ಬೆಳಗ್ಗೆ ನಾಷ್ಟಕ್ಕೆ ಕಡಲೆ ಹಿಟ್ಟಿನ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಕಡಲೆ ಹಿಟ್ಟು ಜರಡಿ ಹಿಡಿತಾ ಇದ್ದೀನಿ. ಇದ್ರ ಜೊತೆ ಕಾಯಿ ಚಟ್ನಿ ಮಾಡ್ತೀನಿ. ನೀವೆಲ್ಲ ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಬೇಗ ಮಾಡ್ಕೋಬೋದು, ಇದು ಹಿಟ್ಟು ನೆನಿಬೇಕು ಅಂತೇನಿಲ್ಲ. ಜರಡಿ ಹಿಡ್ಕೊಂಡು ಒಂದೆರಡು ನಿಮಿಷ ನೀರು ಹಾಕಿ ನೆನೆಸಿದ್ರೆ ಸಾಕು, ದೋಸೆ ಮಾಡ್ಬೋದು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೀನಿ, ಜೋಡಿಸ್ಬೇಕಿನ್ನು. ಯಾವುದೇ ಹಿಟ್ಟಿಂದ ಅಡುಗೆ ಮಾಡ್ಬೇಕಂದ್ರೂ ಮೊದಲು ಜರಡಿ ಹಿಡ್ಕೋಬೇಕು, ಹಾಗೆ ಮಾಡಬಾರ್ದು. ಯಾಕಂದರೆ ಕಣ್ಣಿಗೆ ಕಾಣಿಸಲ್ಲ, ಒಂದೊಂದು ಸಾರಿ ಒಳಗಡೆ ಹುಳುಗಳಾಗಿರ್ತವೆ. ನಾವು ಕೈಯಲ್ಲಿ ಹಿಡಿದು ನೋಡಿದ್ರೆ ಅಯ್ಯೋ ಏನಿಲ್ಲ ಬಿಡು ಅಂತ ಅನಿಸುತ್ತೆ, ಆದರೆ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಅದರಲ್ಲಿ ಹುಳಗಳು ಇರ್ತವೆ. ಒಂದು ಟೈಮ್ ಜರಡಿ ಹಿಡಿದ್ರೆ ಆಯ್ತಲ್ವ. ಕೆಲವೊಬ್ರು ಹೇಳ್ತಾರೆ, ನಾನು ವೀಡಿಯೋ ಮಾಡ್ತೀನಲ್ವ ಅದಕ್ಕೆ ಅಯ್ಯೋ ಮನೆಯಲ್ಲಿ ಇರ್ತಾಳೆ, ಖಾಲಿ ಕೂತ್ಕೊಂಡಿರ್ತಾಳೆ, ಅದಕ್ಕೆ ವೀಡಿಯೋ ಮಾಡ್ತಾಳೆ ಅಂತ ಹೇಳ್ತಾರೆ. ನಾನು ಮನೆ ಕೆಲಸ ಮಾಡಿಕೊಂಡು, ನಮ್ಮ ಯಜಮಾನ್ರ ಕೆಲಸ ಮುಗಿಸಿ, ಅವ್ರಿಗೆ ಕೆಲ್ಸಕ್ಕೆ ಕಳಿಸಿ, ಪಾಪುನ ನೋಡಿಕೊಂಡು, ಅಡುಗೆ ಕೆಲಸ ಮಾಡಿಕೊಂಡು ಆಮೇಲೆ ವೀಡಿಯೋ ಮಾಡ್ತೀನಿ. ಎಷ್ಟು ಟೈಮ್ ಹಿಡಿಸುತ್ತೆ ಅಂತ ನನಗೆ ಗೊತ್ತು. ನೀವೇನು ಕಲ್ಲು ಹುದ್ಕೊಂಡು ಕೂತಿರ್ತೀರ ಮನೆಯಲ್ಲಿ? ನನಗೆ ಒಂದೊಂದು ಟೈಮ್ ಅನಿಸುತ್ತೆ ನಾನೇ ಗ್ರೇಟು. ಯಾಕಂತಂದರೆ ಪಾಪುನ ನೋಡಿಕೊಂಡು ಮನೆ ಕೆಲಸನ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಇಷ್ಟೆಲ್ಲ ಮಾಡಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ಬರೀ ಮನೆ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಖಾಲಿ ಕೂತಿದ್ದೀರಲ್ಲ, ನೀವೇನೇ ವೇಸ್ಟು. ನೀವೇನು ಕಲ್ಲು ಹುದಿ ಕಲ್ಲು ಇಟ್ಕೊಂಡು ಕೂತಿದ್ದೀರ ತಲೆ ಮೇಲೆ, ಖಾಲಿನೇ ಕೂತಿದ್ದೀರಲ್ಲ. ನಾನೇ ಗ್ರೇಟು, ನಾನು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ, ನಾನೇ ಗ್ರೇಟು. ನನಗೇನು ಯಾರೂ ಡೈರೆಕ್ಟಾಗಿ ಹೇಳಿಲ್ಲ ಅಥವಾ ಮತ್ತು ಕಮೆಂಟು ಮಾಡಿಲ್ಲ. ನಮ್ಮ ಸಂಬಂಧಿಕರೇ ಹೇಳಿದ್ದು, ಅಯ್ಯೋ ಮನೇಲಿ ಖಾಲಿ ಕೂತಿರ್ತಾಳೆ ಅದಕ್ಕೆ ವೀಡಿಯೋ ಮಾಡ್ತಾಳೆ ಅಂತ ನಮ್ಮ ಸಂಬಂಧಿಕರು ಹೇಳಿದ್ದು, ಅದಕ್ಕೆ ಹೇಳ್ತಾಯಿದ್ದೀನಿ. ಏನು ಕೆಲಸ ಇರಲ್ಲ, ಬರೀ ಅವ್ರದ್ದು ಇವ್ರದ್ದು ಮಾತಾಡ್ಕೊಂಡು ಕೂತಿರ್ತಾರೆ, ಅದಕ್ಕೆ ಹೆಂಗೆ ಹೇಳ್ತಾರೆ. ಯಾಕೆ ಅವರು ಏನಾದರೂ ಕೆಲಸ ಮಾಡ್ಬೋದಲ್ಲ, ಹೊಗಳ್ಬೋದಲ್ಲ. ಅಯ್ಯೋ ಗ್ರೇಟು, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮಗುವಿಗೆ ನೋಡಿಕೊಂಡು ಯಾರ್ದು ಸಹಾಯ ಇಲ್ಲದೇ ಸಿಟಿ ಮೇಲೆ ವಿಡಿಯೋ ಮಾಡಿ ಹಾಕ್ತಾಯಿದ್ದಾಳೆ ಅಂತ ಹೊಗಳ್ಬೋದಲ್ಲ. ಹೊಗಳಲ್ಲ ಯಾರೂ, ಬರೀ ಬೈಯೋದು, ತೆಗಳೋದು, ಏನೇ ಕೆಲಸ ಮಾಡಿದ್ರು ತಪ್ಪು ಹುಡ್ಕೋದು, ಕೊಂಕು ಮಾತಾಡೋದು. ನಾನು ಹೇಳ್ತೀನಿ, ನೀವೇ ವೇಸ್ಟು, ನೀವೇನು ಕೆಲಸ ಮಾಡಲ್ಲ, ಬರೀ ಮನೆಯಲ್ಲಿರೋ ಕೆಲಸ ಮಾಡೋದು, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡೋದು ನೀವು ನೀವು ವೇಸ್ಟು. ನಾನು ನೋಡಿ ಮನೆ ಕೆಲಸ ಎಲ್ಲ ಮುಗಿಸಿ ಪಾಪುನ ನೋಡಿಕೊಂಡು ಮನೆ ಕೆಲಸ ಮಾಡಿ ಪಾಪುಗೆ ಮಲಗಿಸಿ, ಅದು ಮಲಗಿದಾಗ ನಾನು ವೀಡಿಯೋ ಮಾಡಿಕೊಂಡು ಅದಕ್ಕೆ ವಾಯ್ಸ್ ಕೊಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾನು ಎಷ್ಟು ಶ್ರಮ ಪಡ್ತೀನಿ ಅಂತ ನನಗೆ ಗೊತ್ತಿರುತ್ತೆ. ನೀವು ಹಾಗಲ್ಲ, ಬರೀ ಮನೆ ಕೆಲಸ ಮಾಡೋದು, ಖಾಲಿ ಕೂತ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡೋದು.
ಮೊದಲು ಏನಾದರೂ ಕೆಲಸ ಮಾಡೋದು ಕಲೀರಿ, ನಿಮಗೇನೆ ಸಹಾಯ ಆಗುತ್ತೆ. ಎಲ್ಲಾದರೂ ಹೊರ ಹೊರಗಡೆ ಹೋಗಿ ದುಡಿಯೋಕ್ಕೆ ಹೋಗಿ. ಮನೇಲಿ ಕುಂತು ಟೈಮ್ ಪಾಸ್ ಆಗ್ತಾಯಿಲ್ಲ, ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ನೋ ಹಾಗಿದ್ದರೆ ಕೆಲಸ ಮಾಡೋಕ್ಕೆ ಹೋಗಿ ಹೊರಗಡೆ, ಆವಾಗಾದರೂ ಟೈಮ್ ಪಾಸ್ ಆಗುತ್ತೆ. ನಿಮಗೆ ಟೈಮ್ ಪಾಸೇ ಆಗ್ತಾಯಿಲ್ಲ, ಮನೇಲಿ ಕೆಲಸನೇ ಇಲ್ಲ ಅಂತಂದರೆ ಒಬ್ಬರ ಬಗ್ಗೆ ಒಳ್ಳೇದು ಮಾತಾಡಿ, ಕೆಟ್ಟದೇನಕ್ಕೆ ಮಾತಾಡ್ತೀರಾ? ಇದು ನನಗೆ ಯಾರೂ ಕಾಮೆಂಟ್ ಮಾಡಿಲ್ಲ, ನಮ್ಮ ಸಂಬಂಧಿಕರೇ ಹೇಳಿದ್ದು, ಅಯ್ಯೋ ಅವಳು ಮನೇಲಿ ಕೂತು ಖಾಲಿ ಕೂತಿರ್ತಾಳೆ ಅದಕ್ಕೆ ವೀಡಿಯೋ ಮಾಡ್ತಾಳೆ ಅಂತ. ನಾನು ಖಾಲಿ ಕುಂತಿರಲ್ಲ ರೀ, ಕೆಲಸ ಮಾಡ್ತೀನಿ. ಕೆಲಸ ಮಾಡಿ ಟೈಮ್ ಸಿಗದೇ ಇದ್ರೂ ಪಾಪುನ ಯಾವಾಗ ಮಲ್ಕೊಂಡಿರ್ತಾಳೋ ಆವಾಗ ವೀಡಿಯೋ ಮಾಡ್ತೀನಿ ನಾನು. ಪಾಪು ಅಂಗಡಿಗೆ ಹೋಗಿದ್ಲು, ಬಂದ್ಲು. ಪಾಪು ಏನು ತಂದೆ ತೋರಿಸು. ಬಿಸ್ಕೆಟಾ? ತೋರಿಸು. ಎಲ್ಲೈತೆ? ಅಲ್ಲ, ಸೂಪರ ಸೂಪರ ಹೆಂಗೈತೆ? ಅವಳಿಗಿನ್ನೂ ಮಾತು ಬರಲ್ಲ, ನಾನೇ ಒಂದೊಂದು ಮಾತಾಡೋಕ್ಕೆ ಟ್ರೈ ಮಾಡಿಸ್ತಾ ಇದ್ದೀನಿ. ಅವ್ರಿಗೆ ಮಾತು ಬರಲ್ಲ ಅಂದ್ರೂ ನಾವೇ ಮಾತಾಡ್ತಾ ಹೋಗಬೇಕು, ತಾನಾಗೆ ಮಾತು ಬರುತ್ತೆ.